ನೋಡ್ರಿ, ನಮ್ಮ ಪುಪ್ಪಾಜಿ ನೋಡ್ರಿ, ಎಷ್ಟು ಪ್ರೀತಿಲಿ, ಎಷ್ಟು ರೆಸ್ಪೆಕ್ಟ್ ಇದು ಮಾಡ್ತಾರೆ. ನೋಡ್ರಿ, ಎಲ್ಲ ಸಾಮಾನ್ ತಗೊಂಡ್ ಹೋಲತ್ತೀವಿ ನೋಡ್ರಿ ನಾವೀಗ. ನೋಡ್ರಿ, ಈಗ ಇವ್ರು ಮೂರು ಜನ ಕುಂತಾರಿ. ಈಗ ನಾನು ಕುಂತ್ಕೇಸನ್ರಿ. ಈಗ ಬೇಕ್ರಿಗೆ ಹೋಗ್ತೀವಿ, ಸಾಮಾನ್ ತಗೊಂಡ್ ಹೋಗ್ತೀವ್ರಿ ನಾವೀಗ.
ನೋಡಿ ಫ್ರೆಂಡ್ಸ್, ಈಗ ನಾ ತೋಲತ್ತೀವಿ ಮಾವಿನಕಾಯಿ.
ಬರ್ರಿ, ಚಾ ಕುಡಕತ್ತೀರಂತ ಎಲ್ಲರೂ. ಈಗ ನಮ್ಮ ಮನ್ಯಾಗ ಚಾ ನಡ್ದದ ನೋಡ್ರಿ. ಚಾ, ಬ್ರೆಡ್, ರಸ, ಪಾವ್ ಕಾರ್ಯಕ್ರಮ ನಡ್ದದ. ಸೊ ಬರ್ರಿ, ಚಾ ಕುಡೋಣ ಎಲ್ಲರೂ. ಇದು ನೋಡಿ ಕೊಡು. ಅವ್ವ ಮಗನ ಪ್ರೀತಿ ನೋಡಿ. ವಲ್ಲ, ವಲ್ಲ, ವಲ್ಲ. ನಾವಲ್ಲ ಮೊಸರು ವಲ್ಲ. ಈಗ ನಾವು ನಾಷ್ಟ ಮಾಡ್ಲತ್ತೀವಿ ನೋಡ್ರಿ. ನಾಷ್ಟ ಮಾಡೀನಿ, ಸುಸ್ಲಾ ಮಾಡೀನಿ. ಇಲ್ಲಿ ನಡ್ದದ ನೋಡ್ರಿ ಈಗ ನಾಷ್ಟ. ಬರ್ರಿ, ಈಗ ನಾಷ್ಟ ಮಾಡಮ್ಮಿ. ಬೀಗರೆಲ್ಲ ನಾಷ್ಟದು ಮಾಡಿ ಹೋದ್ರು. ನನಗೆ ಎಲ್ಲಿ ಧಗಸ್ಲತ್ತ, ನಾ ಅರೆ ಕೂಲರ್ ಮುಂದೆ ಅಂಟ್ಕೊಂಡು ಕುಂತು ಬಿಟ್ಟಿ ನೋಡ್ರಿ. ನಮ್ಮ ಚಿಕ್ಕಣ್ಣ ನಮ್ಮ ನೋಡ್ಕೊಂಡಾನ, ನಮ್ಮ ಈ ಕಡೆ ಸ್ನಾನಕ್ಕೆ ಹೋಗ್ಯಾನ. ಬರ್ರಿ, ಈಗ ಒಂದು ಸ್ವಲ್ಪ ನಾಷ್ಟ ಮಾಡಮಿ. ಈಗ ಒಂದು ಸ್ವಲ್ಪ ಅನ್ನ ಸಾರ ಅಡ್ಗೆನೂ ಮಾಡಬೇಕು. ಹಂಗಾಗದ? ಹಾಂ, ಚಂದಾಗದ. ಏ, ಯಾಕೆ ತಂದಿದ? ತರಬೇಡ ಅಂದಿದಿಲ್ಲ? ನೋಡಗ, ನೋಡ್ರಗ, ಕಲ್ ನೋಡ್ರಗ. ಆ ಕಿಂಡರ್ ಜಾಯ್ ತಗೊಂಬರ್ಬೇಡ ಅಂತ ಅಂದಿನಿ, ಅಂದರು ತಂದ ನೋಡಗ. ಆ ಇಬ್ರು ಅಣ್ಣ ತಮ್ಮ ಬುದ್ಧಿ ಇರ್ಲಾರ್ದಂಗ ಮಾಡ್ಲತ್ತ ನೋಡಿ ಅಡ್ಡು. ನೋಡಗ, ತಗೊಂಬಲ್ಲು. ಇಲ್ಲ ಅಂದಿನಿ. ಹ್ಞೂ, ಕುಂಡನ್ ಜಾಮತ್. ಏ, ಯಾಕೆ ತಂದಿದ ಇದು? ನಿಂಗೆ ತರಬೇಡ ಅಂದಿದ್ದಿಲ್ಲ? ನೋಡಿ, ಕಿಂಡರ್ ಜಾಯ್, ಕಿಂಡರ್ ಜಾಯ್ ಆಯ್ತು. ಮಲ್ಲು ಮತ್ತೆ ಆಕಿಗೆ ಗೌರಿ ಬಂದ, ಇವ ಮಲ್ಲು ಅದಾವ. ಗುಂಡ್ಯಾ ಒಂದ್ ದಿನದಾಗ ನಾಲ್ಕು ನಾಲ್ಕು ತಿಂತಾರ್ರಿ ಇವು. ಏನಿಗೂ ಏನ್ ಅನ್ಬೇಕು ಅಂತ ಹೇಳಿ ನೋಡಮ್.
ನೋಡಿ, ಹೀರಿಕಾಯಿ ಕಟ್ ಮಾಡ್ಕೊಂಡು ಕಳಿಸಿದ್ದ. ವಾ.
ಇವರೇ ಹೆಲ್ಪ್ ಮಾಡಲ್ಲ ಏನ್ರಿ?
ಇನ್ನ ಮುಚ್ಚಬೇಕದು.
ಈಗ ನಾ ಇಲ್ಲಿ ಹಿರಿಕಾಯಿ ಕಟ್ ಮಾಡತ್ತೀನಿ. ಅಲ್ಲಿ ನಮ್ಮ ಅತ್ತೆರ್ ಭಾಂಡೆ ತಿಕ್ಲತ್ತಾರ್ರಿ, ಮತ್ ನಮ್ಮ ನಾದ್ನಿಯವ್ರ ಬಟ್ಟೆ ಒಗ್ಲಿತ್ತಾರ. ಎಲ್ಲರೂ ಒಂದೊಂದ್ ಡಿಪಾರ್ಟ್ಮೆಂಟ್ ತಗೊಂಡಿರ. ಅಲ್ಲಿ ಈಗ ಅಲ್ಲ ಮತ್ತಿ ನೋಡಲ್ಲ, ಊರಿಗೆ ಹೋಗಕ್ ರೆಡಿ ಆಗ್ಯಾರ. ಏ, ಅಲ್ಲ ಮತ್ತಿಗ್ ತೋರ್ಸೋ ನೀನ. ಊರಿಗೆ ಹೋಗಕ್ ರೆಡಿ ಆಗಿ ನಮ್ಮ ಅತ್ತಿ ಭಾಂಡೆ ತಿಕ್ಲತ್ತ ಕುತ್ತಿ. ಏನ ಈಗ ಹಿರಿಕಾಯಿ ಕಟ್ ಮಾಡತ್ತೀನಿ.
ನೋಡಿ ಗೈಸ್, ನಮ್ಮ ಪಪ್ಪ ಮಮ್ಮಿಗೆ ಹೆಲ್ಪ್ ಮಾಡ್ಲತ್ತಾನ.
ನಾ ಇವತ್ತ ನಾಳೆಗೆ.
ನೋಡ್ರಿ, ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ ಹಿರಿಕೆ ಪಲ್ಯ ಮಾಡ್ಕೊಳತ್ತೀನಿ. ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ ತೊಗೊಂಡಿನಿ. ಮತ್ತಂದ್ರೆ ಇದು ತುಪ್ಪ ಹಿರಿಕೆ ಅಂತೀವಲ್ರಿ, ಅದು ಅದ ನೋಡ್ರಿ ಇವು. ಈಗ ಬಡ ಬಡ ಈಗ ಹೀರಿಕೆ ಪಲ್ಯ ಮಾಡ್ತೀನಿ. ಈಗ ಎಣ್ಣೆನೂ ಗರಂ ಆಲತ್ತದ ನೋಡ್ರಿ. ಇದ್ರಾಗ ಉಳ್ಳಾಗಡ್ಡಿ, ಟಮಾಟೆ ಹಾಕೀನಿ, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ, ಮತ್ತಂದ್ರೆ ಚಂದನತ್ತ ನೋಡ್ರಿ. ಈಗ ಟಮಾಟದು ಎಲ್ಲ ಫ್ರೈ ಆದಬೇಕು ನೋಡ್ರಿ. ಇದ್ರಾಗ ಈಗ ಹಿರಿಕೆನೂ ಹಾಕಿನಿ. ಇದಕ್ಕೆ ಈಗ ಉಮ್ಗಾಯ್ಲಕ್ಕೆ ಇಡ್ತೀನಿ. ಒಂದಿಟ್ಟಿಗೆ ಕಸ ಗುಡಿಸ್ಕೊತೀನಿ ಈಗ ಜಲ್ದಿ ಜಲ್ದಿ. ಇದಕ್ಕೆ ಉಮ್ಗಾಯ್ಲಕ್ಕೆ ಇಟ್ಟು ಅಲ್ಲತ್ ನೋಡ್ರಿ, ಹಂಗಲತ್ತ ಫುಲ್ ಕಟ್ನೀರು ಕಟ್ನೀರು ಬಿಡ್ಲತ್ತದ. ಇಷ್ಟು ಪಲ್ಯ ಕಿಟ್ಟಿಗೆ ಬಡ ಬಡ ಇಷ್ಟು ರೂಮಿನ ಕಸ ಗುಡಿಸ್ಕೊತೀನಿ. ನಮ್ಮ ನಾದ್ನಿ ಬಟ್ಟೆ ಉಗ್ಲಿತ್ತಾವ, ಬಟ್ಟೆ ಭಾಳ ಅವ ರೀ. ಮತ್ತು ನಮ್ಮ ಅತ್ತಿ ಮತ್ತು ನಮ್ಮ ಮಾಮ ಅಂದ್ರೆ ಜೋಳ, ಗೋಧಿ ಮತ್ತಂದ್ರೆ ಉಳ್ಳಾಗಡ್ಡಿದು ಎಲ್ಲ ತರ್ಲಕ್ಕೆ ಹೋಗ್ಯಾರ ಈಗ ಅವರಿಬ್ರು. ಈಗ ಇವ್ ಜಲ್ದಿ ಜಲ್ದಿ ಮಾಡ್ಕೊಂಬಿಷ್ಟು ಕೆಲಸ. ಸಂತೋಷ್ ಅಂದ ನಾ ಕಸ ಗುಡ್ಸ್ಕೊತೀನಿ, ಮೈ ತಕೊ ಹೋಗತ್ತೆ. ನೋಡ ಅಮ್ರ ಏನೇನು ಮಾಡತ್ತಾರ ಅಂತ ಕೇಸಿನ ಇಷ್ಟಿಗೆ ಪಲ್ಯ ಪಲ್ಯ ಹಾಕಿ ಇಡ್ತೀರಿ ಈಗ ಫುಲ್ ಈಗ.
ನೋಡ್ರಿ, ಇನ್ನ ಕೆಲಸನೇ ಆಗಿಲ್ಕಿಂದು ಬಾರಾಗ ಟೈಮ್.
ಹೌದು.
ಈ ಕಸ ಉಳ್ಳತ್ತ.
ಉದ್ಪಿನೇ ಇದು ಸೆಕೆಂಡ್ ಟೈಮಿನ ಕಸ ಅದ ರೀ ಇದು ಫ್ರೆಂಡ್ಸ್. ರೆಸ್ಟ್ ಮಾಡಕಂತ ಕೇಸಿ ಕರ್ಕೊಂಡ್ ಬಂದಾನ್ರಿ, ಕೆಲಸ ಹಚ್ಲತ್ತ ನೋಡ್ರಿ.
ವಾ.
ಇಬ್ರು ಇದಕ್ಕೆ ಹೋಗ್ಯಾರಿ, ಗೊಬ್ಬರಕ್ಕೆ ಹೋಗ್ಯಾರ್ರಿ, ಜೋಳ ಗೋಧಿ ಅದು ತರ್ಲಕ. ಹಂಗಂತ ಕೇಸಿಂದ ಈಗ ನಾನೇ ಒಂದಿಷ್ಟು ಕಸ ಗುಡಿಸ್ಕೊಳತ್ತೀನಿ. ನಮ್ಮ ನಾದ್ನಿ ಮುಂಜಾನೆ ಹಿಡ್ದು ಪಾಪ ಅದು ಬಟ್ಟಿ ಭಾಂಡೆ ಅದೆಲ್ಲ ಮಾಡತ್ತ. ಆಕಿಗೆ ಒಬ್ಬಾಕಿಗೆ ಆಗ್ತದಲ್ರಿ ಕೆಲಸ. ಹಂಗಂತ ಕೇಸಿಂದ ನಾನು ಒಂದಿಷ್ಟು ಮಾಡ್ದಲ್ಲ, ಮ್ಯಾಗ್ ಮ್ಯಾಗಿಂದು ಆಗ್ಬಿಡ್ತದೆ. ಹೌದು. ಇಲ್ಲಿ ನೋಡ್ರಿ ಯಾರು ಬಂದಾರ ನೋಡ್ರಿ, ಪಲ್ಯ ಬೇರೆ ಅತ್ತಿಯರ್ ಬಂದಾರ, ನಮ್ಮ ಅತ್ತಿ ಬಂದಾರ್ರಿ, ನಮ್ಮ ಮೈಸೂರ್ ಕಾಕರಲ್ರಿ, ಅವ್ರದ್ದು ಸಿಸ್ಟರ್ ನೋಡ್ರಿ, ಇಲ್ಲೇ ಚೌಡಪುರ್ಕೆ ಇರ್ತಾರ. ನಾ ಬಂದಿನತ್ ನೋಡ್ರಿ, ನಮ್ಮ ಅತ್ತಿ ಬಂದಾಳ ನೋಡ್ರಿ. ಯಾಪ್ ದೇವ ಕರಚ ಅಣುದೆ ಪುಪ್ಪ ಕಾಯ್ ಕೇರಿಚು. ಹಾ, ಪಲ್ಯ ಮಸ್ತನತ್ತೀಗ ರೆಡಿ ಆಯ್ತು ನೋಡ್ರಿ, ಎಕ್ದಮ್ ಘಮ್ ಘಮ್ ನಾರಕತ್ತದ ನೋಡ್ರಿ ಹೀರಿಕೆ ಪಲ್ಯ. ರೆಡಿ ಆಗಿವಿ ಈಗ. ಈಗ ಸ್ವಲ್ಪ ಚೌಡಾಪುರದಾಗ ಕೆಲಸ ಅದ, ಅದಕ್ಕೆ ಹೋಲತ್ತೀವಿ. ಮಿಕ್ಕು ಚಿಕ್ಕು ನಾನು ಎಲ್ಲರೂ ಕಲ್ತ್ಗೆ ಈಗ ಬಬ್ಲಿ ಹೋಬರಾಮಿ. ಈಗ ಆಟೋನು ಕರ್ಸಿವ್ರಿ, ಈಗ ಹೋಲಕತ್ತೀವ್ರಿ. ಈಗ ಆಟೋದಾಗ ಈಗ ರೆಡಿನೂ ಆಗಿವ್ರಿ ಎಲ್ಲರೂ. ಈಗ ಬಬ್ಲಿ ಹೋಬರಾಮಿ ಏನು ಆರಾಮ್ಸೆ ಮನೆ ಕುಂದ್ರಿ. ಈಗ ಆಟೋದಾಗ ಕೂತೀವಿ. ಯಾಯಿ ಟಾಟಾ ಮಾಡು. ಕುಂಬಳಕಾಯಿ ಎಲ್ಲರಿಗೆ ಕೂರ ಹಿಡಿತಾರ. ಆಕಿನ ಹೆಸರು ಕುಂಬಳಕಾಯಿ ಆಯಿ ಮಾಡ್ಯಾರ ನೋಡ್ರಿ. ಕುಂಬಳಕಾಯಿ ಆಯಿ. ನಾವೆಲ್ಲರೂ ಕಲ್ತ್ ಗೆಸಿನ್ರಿ ಈಗ ಎಲ್ಲಿಗೆ ಹೊಂಟಿವಿ ಅಂದ್ರೆ ಚೌಡಾಪುರ್ಕ್ ಹೊಂಟಿವಿ ನೋಡ್ರಿ. ಸೊ ಚಿಕ್ಕು ಮತ್ತು ಅವ್ರ ಪಪ್ಪ ಇಬ್ರು ಇಲ್ಲಿ ಮುಂದ್ ಕೂತಾರ. ಸೊ ನಾವಿಲ್ಲಿ ಕುಂತೀವಿ. ನಮ್ಮೂರ್ ಜಾತ್ರೆ ಮುಗಿತಿಲ್ದವ. ಹಾ, ಜಾತ್ರೆ ಮುಗೀತು, ಲಕ್ಷ ದೀಪೋತ್ಸವ ಎಲ್ಲ ಮುಗೀತು ನೋಡಿ ನಮ್ಮದು. ಸೊ ಈಗ ಬೇರೆ ಕಡೆ ಜಾತ್ರೆ ಮಾಡಕ್ ಹೊಂಟಿವ್ರಿ. <laughs> ನಡ್ರಿ ಹೋಗೋಣ ನಡ್ರಿ ಈಗ. ನೋಡ್ರಿ, ಈಗ ನಾವು ಚೌಡಾಪುರ್ ಬಂದೇವ್ ನೋಡ್ರಿ. ಈಗ ಇದಕ್ಕೆ ರೊಕ್ಕದು ಕೊಟ್ಟು ಒಂದ್ ಸ್ವಲ್ಪ ರೇಷನ್ ಕಾರ್ಡ್ ಅದನ್ನು ಮಾಡ್ಸೋದು. ನಮ್ದು ಒಟ್ಟ ರೇಷನ್ ಕಾರ್ಡೇ ಆಗಲಾಗ್ಯದ, ಎಲ್ಲ ಮಾಡಿಸ್ಕೊಂಡ್ ಕೇಸಿಂದ ಹೋಗ್ಬೇಕೀಗ. ಬಂದೀವ್ರಿ ಈಗ. ನಡ್ರಿ ಈಗ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಬ ಈಗ ಹೊಂಟಿವ್ ನಾವು. ಅಲ್ಲೆಲ್ಲ ಅಣ್ಣದವ್ರೆಲ್ಲ ಸಿಕ್ಕರು, ಮಾತಾಡಿದ್ರು, ಖುಷಿ ಆಗ್ತದ್ರಿ. ಫೋನ್ ಕೇಸಿಂದ್ರ ಮಾತಾಡಿದ್ರ ಅಂದ್ರೆ, ಹೌದಲ್ರಿ? ಇವ್ರು ಹೊಂಟಾರ ನೋಡ್ರಿ ಸಾಬೂರಿಗೆ ಅವರೆಲ್ಲ ಇಬ್ರು. ನೋಡ್ರಿ, ಈಗ ಭಾಳಷ್ಟು ಕೆಲಸಗಳವ, ಕೆಲಸಗಳು ಮಾಡ್ಕೊಳತ್ತೀವಿ. ಗರ್ಮಿ ಶೆಕಿ ಎರಡು ಜೊತೆ ಜೊತೆನೇ ಹತ್ತದ ನೋಡ್ರಿ. ಈಗ ಇಲ್ಲಿ ಕೂತಾರ ನಿಂತಾರ ನೋಡ್ರಿ ಇವರು. ಇದು ಕೆಲಸ ಭಾಳ ಭಾಳ ದಿನ ಇರೋದು ಪೆಂಡಿಂಗ್ದಾಗ ಇದ್ರು ಇವೆಲ್ಲ ಆಲ್ಮೋಸ್ಟ್. ಇವೆಲ್ಲ ಈಗ ಕೆಲಸಗಳೆಲ್ಲ ಮುಗಿಸ್ಕೋಬೇಕು ನೋಡ್ರಿ. ಈಗ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು ಬೇರೆ ಅವ ರೀ, ಮತ್ತೆ ನಾವು ವಾಪಸ್ನು ಹೋಗ್ಬೇಕು. ಸೊ ಸಿಕ್ಕಾಪಟ್ಟೆ ಕೆಲಸಗಳು ಅವ ರೀ ಈಗ ನಮಗೆ.
ಹೆಂಗದ ರೀ ನಮ್ಮ ಚೌಡಾಪುರ್? ಚೌಡಾಪುರ್ ಬಸ್ ಸ್ಟ್ಯಾಂಡ್ ಅದ ರೀ ಹೆಚ್ಚಾಕ. ಹೆಂಗದ ರೀ ನಮ್ಮ ಬಸ್ ಸ್ಟ್ಯಾಂಡ, ನಮ್ಮ ಚೌಡಾಪುರ? ಅಪ್ಪ, ಇನ್ನ ಭಾಳ ಟೈಮ್ ಹತ್ತದರಿ, ಸಾಕೈತ್ ನನಗಂತೂ ಪೂರಾ. ಚಲೋ, ಈಗ ಒಂದು ತಾಸು ಮ್ಯಾಗ ಐತು ಕುಂತು ಕೂತು, ಇನ್ನೂ ಒಂದು 2 ತಾಸು ಆತ. ನೋಡಮ್ರಿ ಇನ್ನ ಯಾವಾಗ ಆಗ್ತದೆ ಎಲ್ಲ ಕೆಲಸಗಳು. ಆಯ್ತು, ಈಗ ಎಲ್ಲರೂ ಬಂದ್ರು ನೋಡಿ. ಈಗ ಇಲ್ಲಿ ನಮ್ಮ ಮಾಮರು ಬಂದ್ರು. ಇಲ್ಲ, ಅಲ್ಲಿ ನಮ್ಮ ಮಾಮ, ನಮ್ಮ ಅತ್ತಿ ಎಲ್ಲರೂ ಬಂದರು ನೋಡಿ. ಸಂತೋಷ. ಆಯ್ತು.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ 10 ರೂಪಾಯಿ ಒಯ್ದಾನ ನೋಡ್ರಿ.
ಹಂಗೆ ಬಾತ್ರೂಮ್ ಕೂತ್ ತಗೊಂಡು ಹೋಗ್ಯಾರಂತಲ್ಲ ತರ. ಎಲ್ಲರೂ ಇಲ್ಲಿ ಜ್ಯೂಸ್ ಕುಡ್ಲಿಕತ್ತೀವಿ ನೋಡಿ.
ರೂಪಾಯಿ ತಗೊಂಡು ಹೋಗನ್ರಿ ಹೇಳಕ್ಕ.
ನಿಂದ್ರು, ಅಲ್ಲಿ ಒಳಗೆ ಎಲ್ಲಿ ಕುಡಿತಾಳು ಆಕಿ, ನಿಂದ್ರು.
ಇದು ಯಾರ್ದು ಸ್ಟ್ಯಾಂಡ್ ಬಂದಿತ್ತಾ?
ನೋಡ್ರಿ, ಸಣ್ಣ ಪಾರ್ಟಿ ಮಾಡಕ್ ಬಂದೀವಿ. ಏನೋ 10,000 ಸಬ್ಸ್ಕ್ರೈಬರ್ ಆಗ್ಯಾರಂತ.
10K party ಮಾಡಕ್ ಬಂದಿರಿ ಎಲ್ಲರೂ. ನಾನು, ನಮ್ಮ ಮಾಮ, ನಮ್ಮ ಅತ್ತಿ, ನಮ್ಮ ನಾದ್ನಿ, ಚಿಕ್ಕು. ಹೆಂಗದರಿ ನಮ್ಮ ಪಾರ್ಟಿ? ಫುಲ್ DJ ಪಾರ್ಟಿಗಿಂತ ಏಕದಮ್ ರಿಚ್ ಪಾರ್ಟಿ ಅದ ನೋಡಿ ನಮ್ದು. ಮುದ್ದಾದ ಚಿಕ್ಕಾದ ಕುಟುಂಬ ಜೊತೆ ಪಾರ್ಟಿ ಮಾಡ್ಲತ್ತೀರಿ ಎಲ್ಲರೂ.
ಎಲ್ಲರಿಗೂ thank you, ಎಲ್ಲರಿಗೂ thank you ನಮ್ಮ 10K subscribers ಮಾಡ್ಲಕ್ಕ.
ಹೌದ್ರಿ, thank you, thank you so much ಎಲ್ಲರಿಗೂ. ಎಲ್ಲ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸನೇ ಇಷ್ಟೆಲ್ಲ ಆಲಕ ಅಚೀವ್ ಆಗ್ಯದ. ಅದ್ರ ಸಂತೋಷ್, ನೀವೇನ್ರ ಹೇಳ್ತೀರಿ?
Thank you.
ನಮ್ಮ ಮನ್ಯಾಗಿನ ಎಲ್ಲರೂ ಬಂದಾರ, ಒಬ್ಬರು ಮಿಸ್ ಆಗ್ಯಾರ, ಬರೀ ಒಬ್ಬರು.
ಇವನಿಗೆ ಒಂದು ಚಿಂತೆ ಇರ್ತದೆ. ನೋಡಿ ಈಗ ಫುಲ್ ಫ್ಯಾಮಿಲಿ ಮಸ್ತ್ ಈಗ ವಡಪಾವ್ ಪಾರ್ಟಿ ನಡೆದ ನೋಡಿ. ಹೆಂಗದ? ಚಂದ ಮಲ್ಲಣ್ಣ? ಏನು? ಹೆಂಗದ ಮಲ್ಲು ಪಾರ್ಟಿ? ಇರ್ಲಾಕ ನಡೀತದ. Different taste. ಹಾ, ಸರಿ ಸರಿ. ಏಯ್, ಅದು ಚಟ್ನಿದು ಟೇಸ್ಟ್ ಬರ್ತದ, ನೀ ಫ್ಲೇವರ್ ಬರ್ತದ.
ಕಾಂಬಿನೇಷನ್, ಕಾಂಬಿನೇಷನ್.
ಅವ ಶೇಂಗಾ ಹೋಳಿಗೆ ಹೋಟೆಲ್ ಓಪನ್ ಮಾಡವನ ದಿಲ್ಯಾಗ ಅವ ಇನ್ನ. ಶೇಂಗಾ ಹೋಳಿಗೆ, ಬ್ಯಾಳಿ ಹೋಳಿಗೆ ಮಾಡವ್ ದಿಲ್ಯಾಗ ಅಂತ. ಈಗ ಖಾರ ಬ್ರೆಡ್ ಅದು ತಗೊಂಡ್ ಕೆಸ ಈಗ ನಮ್ಮ ಕಾಕೋರ್ ಮನೆಗೆ ಹೋಗ್ಲಕತ್ತೀರಿ ನಾವು. ಇಲ್ಲಿ ನಮ್ಮ ಅತ್ತಿ, ನಮ್ಮ ಮಾವಹರ ಮತ್ತು ಒಂದಿಷ್ಟು ಈಗ ಸಾಮಾನು ತರ್ಲಕ್ ಹೋಗ್ಲತ್ತೀವಿ. ಬರ್ರಿ, ಸಾಮಾನು ತಗೊಂಬರ್ರಿ. ಈಗ ಸಂತಿ ಮಾಡ್ಲತ್ತೀವಿ, ಯಾಕಂದ್ರೆ ನಾಳೆ ನಮ್ಮ ಮನ್ಯಾಗ ಫಂಕ್ಷನ್ ಅದ ರೀ. ಏನದ ಫಂಕ್ಷನ್ ಅಂತ ನಾ ಮತ್ತೆ ಆಮೇಲೆ ಹೇಳ್ತೀನಿ ರೀ ನಿಮಗೆ. ಈಗ ಸಾಮಾನು ಅದು ತಗೊಳಕ್ ಬಂದೀವಿ ನಾನು, ನಮ್ಮ ಅತ್ತಿ, ನಮ್ಮ ಮಾವ, ಸಂತೋಷ. ಅಲ್ಲಿ ಚಿಕ್ಕು ಮತ್ತು ಸಂತೋಷ ತೆಳಗೆ ಹೊಂಟಾರಿ ಸಾಮಾನು ತಗೊಂಡು. ಈಗ ನಾವು ಇಲ್ಲಿ ಸಾಮಾನು ತಗೊಳತ್ತೀವಿ ನೋಡಿ.
ನೋಡ್ರಿ ಗೈಸ್, ಈಗ ನಮ್ಮ ಪಿಂಕಿ ಅತ್ತಿ ಸಲುವಾಗಿ ಈಗ ಸೀರೆ ಶೋರೂಮ್ ಬಂದೀವಿ. ಈಗ ತೊಲತ್ತೀವಿ.
ಇಲ್ಲಿ ನಾಯಿಗೆ ಸ್ವಲ್ಪ ನಮ್ಮ ಮನೆ ಪೂಜೆ ಅದ ರೀ, ಅದಕ್ಕೆ ನಮ್ಮ ನಾದಿನಿಗೆ ಒಬ್ಬಾಕಿ ಒಂದು ಸೀರೆ ತಗೋದದ. ಸೊ ಹಂಗಂತ ಕೇಸಿಂದ ಸೀರೆ ನೋಡಕತ್ತೀವಿ, ಯಾವ್ದು ತಗೋಬೇಕು ಅನ್ನೋದು ಗೊತ್ತಾಗ ಸುಮ್ಮ ಸಿಂಪಲ್ ಆಗಿ ಬೇಕಾಗ್ಯದ್ರಿ. ಸೊ ಯಾವ್ದು ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ ಆಗ್ಯದ, ಕನ್ಫ್ಯೂಸ್ ಆಗ್ಲತ್ತೀವಿ. ಇದನ್ನ ನೋಡ್ರಿ, ಈಗ ಎಲ್ಲರೂ ಕಲ್ ಬಟ್ಟಿ ತೊಲತ್ತೀವಿ. ಅದು ಬಟ್ಟಿದದ ರೀ.
ಹಾ ಹಾ.
कसम से.
ನೋಡ್ರಿ ಫ್ರೆಂಡ್ಸ್, ಹ್ಯಾಂಗ್ ಬೋರ್ಡ್ ಹೆಂಗ್ ಬಿದ್ದದ ನೋಡ್ರಿ. ಭಾಳ ಜೋರ್ಸ ಗಾಳಿ ಬರ್ಲತ್ತದ ನೋಡ್ರಿ. ಬಟ್ಟಿ ಹೆಂಗ್ ಬಿದ್ದ ನೋಡ್ರಿ. ನೋಡ್ರಿ, ಸೌಂಡ್ ಕೇಳಿಸ್ಲತ್ತದ್ರಿ. ಅಪ್ಪೋ.
ನೋಡ್ರಿ, ನಾವೀಗ ಇಲ್ಲಿ ಮಾರ್ಕೆಟಿಗೆ ಬಂದೀವಿ, ಸಂತಿಗೆ ಬಂದೀವ್ರಿ.
ಲೈಟಿಂಗ್ ಭಾಳ ಹೊಲಸದ ರೀ.
ನಮ್ಮೂರ್ ಸಂತಿ ಚೌಡಾಪುರ್ ಸಂತಿ ರೀ, ಚೌಡಾಪುರ್ ಸಂತಿ. ಹಾ, ನಮ್ಮೂರ ಸಂತೆಲಿ ಅಂತ ನೋಡಿವ. ಬರ್ರಿ, ಈಗ ಸಾಮಾನ್ ಗೀಮಾನ್ ತಗೊಂಡ್ ಕೇಸಿನ ಹೋಗಾಮೀಗ ಸಂತಿ ಮಾಡಕ್ ಬಂದೀವ್ರಿ ನಾವು ಬಿ. ಯಾಕಂದ್ರೆ ನಾಳೆಗ್
वहां पे वो लोग पी रहे थे.
ಕುಡೀರಿ ಕುಡೀರಿ ಬಿಡು. ತರಕಾರಿ ನೋಡ್ರಿ, ತರಕಾರಿ ತರಕಾರಿ.
ನೋಡ್ರಿ ಫ್ರೆಂಡ್ಸ್, ಇವ್ರಿಗೆ ತೋಲತ್ತಾರ. ಈಗ ಮಳಿ ಸ್ಟಾರ್ಟ್ ಆಗ್ಯದ ನೋಡ್ರಿ. ಮಳಿ ಸ್ಟಾರ್ಟ್ ಆಗ್ಯದ ನೋಡ್ರಿ. ಅಪ್ಪೋ, ನೋಡ್ರಿ ಹ್ಯಾಂಗ್ ಮಮ್ಮಿ ಹಸಿ ಅಲ್ಲತ್ತಾಳ. ಕೈ ಮೇಲೆ ಬೀಳತ್ತಾವ ನೋಡ್ರಿ.
ಏ ದನ.
ನೋಡ್ರಿ, ಇಲ್ಲಿ ನೋಡ್ರಿ ಹೆಂಗ್ ಮಳಿ ಬಂದದ. ಇಲ್ಲಿ ಕಾಣಿಸ್ಲತ್ತದ ನೋಡ್ರಿ. ಹನಿ ಹನಿ ಕಾಣಿಸ್ಲತ್ತದ.
ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ಗೊತ್ತವ.
ಹೋಗಲ್ಲ, ಹೊಂಟದ್ ನೋಡ್ರಿ ಮಳಿ. ಯಾರಿಗ್ ಕಾಣಿಸ್ಲತ್ತದ ಅವ್ರ ಕಮೆಂಟ್ ಮಾಡ್ರಿ. ನೋಡ್ ನೋಡ್ ಬತ್.
ಅಯ್ಯ, ಆ ಕಡೆ ಆ ಕಡೆ.
ಏಯ್ ಆಯ್, ಅಚ್ಚ ಕಡೆ ಹೋಗ್ ನೀ, ಅಚ್ಚ ಕಡೆಗೆ ಹೋಗ್. ಆಯ್, ಅಚ್ಚ ಕಡೆಗೆ ಹೋಗ್. ನೋಡ್ ಮಳಿ ಬತ್.
ಅಲ್ಲಿ ಹೋಗಿ ಅಲ್ಲಿ.
ನೋಡ್ರಿ ಹ್ಯಾಂಗ್ ಮಮ್ಮಿ. ಅಪ್ಪೋ, ಓಡ್ ಓಡ್ ಓಡ್ರಿ ಓಡ್ರಿ.
ಹೋಗು.
ಹಾ, ಹೋಜಾತು. ನೋಡ್ರಿ, ನಮ್ಮ ಇಕ್ಕಿಯ ಹುಚ್ಚ ಅದ ನೋಡ್ರಿ. ಏ ಹುಚ್ಚ, ಎಕಡೋ.
Ambika Santosh vlogs ಅಲ್ಲ?
kutumba.
ಹಾಂ.
ನೋಡ್ರಿ, ನಾ ಮತ್ ಮಮ್ಮಿ
ನೋಡ್ರಿ, ನಾವ್ ಮಳ್ಯಾಗ ನೋಡ್ರಿ, ನಮ್ಮ ಮಳ್ಯಾಗ ಸಂತಿ ಮಾಡಿದ ಎಲ್ಲ ನೋಡಿರ. ಬಟ್ ಫಸ್ಟ್ ಟೈಮ್ ನಮ್ ಚಾನಲ್ದಾಗ ನೋಡ್ರಿ ಎಲ್ಲರೂ ನಾವ್ ಮಳ್ಯಾಗ ಛತ್ರಿ ಹಿಡ್ಕೊಂಡು ಸ್ಟ್ರಗಲ್ ಮಾಡಿ ತರಕಾರಿ ತಗೋತೀವ್ರಿ ನಾವು. ನೋಡ್ರಿ ಅಲ್ಲಿ.
ಅಲ್ಲಿ ನೋಡಿ.
ಇಲ್ಲಿ ನೋಡ್ರಿ ಈಗ ಮಳಿ ರೀ. ಮಳೆ ನೀರ್ ಹೆಂಗ್ ಸೋರ್ಲತ್ತ ನೋಡ್ರಿ. ಹಾ.
ನೋಡ್ರಿ ಫ್ರೆಂಡ್ಸ್, ಈಗ ಸೇಫ್ ಝೋನ್ ಬಂದಿ, ಆದ್ರ ಬಿ ಮಳಿ ನಿಂತಿಲ್ಲ ನೋಡ್ರಿ. ಇನ್ನ ಮತ್ ಸ್ಪೀಡ್ ಆಗ ನೋಡ್ರಿ ಮಳಿ ಹಂಗ ಹೊಂಟದ ನೋಡ್ರಿ. ಅಪ್ಪೋ, ಕ್ಯಾಮ್ರಾ ಬಲ್ಲಿ ನೀರ್ ಹೋಯ್ತ್ರಿ. ನೋಡ್ರಿ ಫ್ರೆಂಡ್, ನೀರ್ ಹೆಂಗ್ ಬೀಳತ್ತ ನೋಡ್ರಿ. ಜಾಸ್ತಿ ಇಲ್ಲ ನಮ್ ಸಲುವಾಗ್ರೆ, ಜಾಸ್ತಿ ಇಲ್ಲ. ಮತ್ ಬೇರೆ ಅವ ನೋಡ್ರಿ ಹುಚ್ಚ.
ತಲೆ ತೋರ್ಸ್ಕೊಬೇಡ್ರಿ ಹೋಗ ಮಿಕ್ಕಿ ತಲೆ ತೋರ್ಸ್ಕೊಲ್ಕತ್ತಾರ ನೋಡಿ ಇಬ್ರು ನೀರ.
ಯಾರಿಬ್ರು? ಐ ನಾಯಿ ನೋಡಿಲ್ಲಿ.
ಹಾ, ಮಿಕ್ಕಿ ತಲೆ ತೋರ್ಸ್ಕೊಲ್ಕತ್ತಾನ ಬೇಕತ್ಲೆ.
ಯಾರ ಪಪ್ಪ?
ಏ, ಹಸಿ ಮಾಡ್ಬೇಡ. ನೋಡ್ರಿ ನೀರ್ ಹಂಗ್ ಬೀಳತ್ತ.
ಕಾಕ ಬರಲ್ಲ ಸ್ವಲ್ಪ. ಅಕ್ಕ, ಅಲ್ಲಿ ಅಲ್ಲಿ ಮನೆ ಹೋಗ್ತಿಲ್ಲ, ಅವಾಗ ಅಲ್ಲಿ ಮಾಡ್ತೀನಿ.
ನೋಡ್ರಿ ನೀರ್ ಹಂಗ್ ಬೀಳತ್ತ.
ಹಂಗ ಅಳಸ್ಕೊ ಬಳಸ್ಕೊ ಹಿಂಗ.
ಮಮ್ಮಿ ನೋಡ್ರಿ, ನಾವೇ ತರಕಾರಿ ತಗೋದ್ ಬಿಡಲ್ಲ. ಆ ಮಮ್ಮ, ಮಮ್ಮಿ, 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 ಹುಚ್ಚಾಗ ನೋಡ್ರಿ ಇವ.
ಜಿಂದಗಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಳೆ ನಿಂತದ್ ನೋಡ್ರಿ, ಅದಕ್ಕೆ ಎಲ್ಲರೂ ಹೊರಗೆ ಮತ್ತೆ ಬಂದಾರ ನೋಡ್ರಿ.
ನೋಡಮ್ಮಿ.
ಅರೆ ನಡಿ.
ಓ, ನೋಡ್ರಿ ಈಗ ಸಂತಿ ಅದು ಎಲ್ಲ ಮುಗಿತಿ, ನಮ್ಮ ಮನಿ ಕಡೆ ಹೊಂಟಿ ನೋಡ್ರಿ ಫ್ರೆಂಡ್ಸ್. ನಡ್ರಿ ಈಗ ಮನಿಗ್ ಹೋಗಮ್ರಿ.
ಇವ್ರದೆಲ್ಲ ಮುಗ್ದಿಲ್ರಿ, ನಂದ್ರ ಮುಗ್ದದ.
ಈಗ ತಗಡ ತೊಗೊಂಡಿವಿ ನೋಡ್ರಿ, ತಗಡ ತಗಡ. ಮಿಕ್ಕು ಏನ್ ಹೇಳ್ತಾನೆ? ಏನಾಗತ್ ಮಿಕ್ಕು? ಏನಾಗತ್ ತಾತಾಗ?
ಏನಿಲ್ಲ.
ಏನಾಗ ಹೇಳ್ಬೇಕಪ್ಪ, ಹಂಗ ಮಾಡ್ಬಾರ್ದು.
ನಮ್ ತಾತ ನಮ್ ಪಿಂಕತ್ತಿರಲ್ಲ, ಅವನು ಸೀರೆ ತಂದಿದ್ವಿ.
ಹಾ ಹಾ
ಮಮ್ಮಿ ಅಂದ್ರಕಿ ನಾವು ಇದು ತಾತ ಅಂದ್ರೆ ಇದು ಏನಲ್ಲ, ಮಮ್ಮಿ ಅಂದ್ರೆ ಸೀರೆ ತಂದಿವಿ.
ಹಾ ಹಾ.
ಯಾವಾಗ ತಂದಿವಿ ಸೀರೆ? ನಾ ಅಂತಕಿಲ್ಲ ತಾತ ನೀ ವಡಪಾವ್ ತಿಂದಿದ್ಲ, ಅದೇ ನೀನ್ ನೆನಪಾರಿ.
ಅದಕ್ಕೆ ಅವ್ರ ತಾತ ಏನಂತ ವಡಪಾವ್ ತಿಂದಿತ್ತಲ್ಲ ನೆನ್ಪ್ ಹಾರ್ಬಿಟ್ಟಿನಿ ನೋಡ. ಇಲ್ಲ, ವಡಪಾವ್ ಮ್ಯಾಗ್ ಬಿತ್ತ ತೆಳಗಿಂದ ಎಲ್ಲ ನೆನ್ಪ್ ಹಾರ್ಬಿಡ್ತಾರ ಅದವ್ರು. ಅದು ಹೇಳಕತ್ತಾರ ಹೋಗಿ ಹಿಡಿದು. ವಡಪಾವ್ ತಿಂದಿದ್ದಕ್ಕೆ ಅಂಕಲ್ಗೆಲ್ಲ ಸೀರೆ ತಗೊಂಡ್ 5 ನಿಮಿಷ ಆಗಿಲ್ಲ, ಇದು ಯಾರ್ದದ ಅಂತ ಕೇಳ್ತಾರ ಸೀರೆ. ಈಗ ನಾವು ನಮ್ಮ ಕಾಕೋರ್ ಮನೆಗೆ ಬಂದೇವು ನೋಡ್ರಿ, ಫುಲ್ ಕೆಸರಂಗ ಪಿಸ್ರಾಗ ಮಾಡ್ಕೊಂಡು. ಈಗ ಇದು ನಮ್ಮ ಕಾಕನ ಮನೆ ನೋಡ್ರಿ. ಇದು ಇಲ್ಲೇ ಎಕ್ಸಾಕ್ಟ್ಲಿ ರೋಡಿಗೆ ಅದ ನೋಡ್ರಿ, ಈಗ ಚೌಡಾಪುರ ರೋಡಿಗೆ ರೀ. ಇಲ್ಲಿಂದ ಕಡೆ ಬಸ್ ಸ್ಟ್ಯಾಂಡ್ ಅದ.
ತೋರಸ್ಬೇಡ, ಯಾರ ಬರಂಗಾರ.
ಇದು ನಮ್ಮ ಕಾಕನ ಮನೆ ರೀ ಇದು. ಭಾಳ ಜನ ಕೇಳ್ತಿದ್ದೀರಿ ಏನು ಸುದ್ದಿ, ಅವ್ರ ಮನೆಗೆ ಯಾಕೆ ಹೋಗಲಾಗ ಬರಲಾಗೈತ. ಎಲ್ಲ ಬರ್ತಿರೋರ್ತಿ, ಬಟ್ ಡೆಲ್ಲಿದಾಗ ಇತ್ತು, ಎಲ್ಲಿ ಬರೋದು ಹೋಗೋದಾಗಲ್ಲ. ಬಟ್ ಇಲ್ಲಿ ಬಂದಂತೂ ಪಕ್ಕಾ ಬರ್ತೀವಿ. ತೊಗೊಂಡು ಸಂತೋಷ್.
ಮಮ್ಮಿ, ಮಮ್ಮಿ, ನನ್ನ ಮನೆ ಹೋಗೋದ, ನಾ ಡ್ರೆಸ್ ಚೇಂಜ್ ಮಾಡ್ತೇನೆ.
ಇವ ನೀವು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರೋದ ನೋಡಿ. ನಡಿ ಬಿಡಿ, ಹೋಗಂಬರ್ರಿ.
ಮಮ್ಮಿ ಬಾ, ನಾನು ಇಲ್ಲಿ.
ನಾವು ನಾಲ್ಕು ಜನ ಈಗ ಈ ಗಾಡಿ ಮ್ಯಾಗ ಕುಂತೀರಿ, ಈಗ ಹೊಲಕತ್ತೀವಿ ನೋಡ್ರಿ. ನಾವ್ ಈಗ ಮನಿಗೆ ಹೊಲತ್ತೀವಿ. ಮನಿಗೆ ಹೋಗಿ ಫ್ರೆಶ್ ಆಗಿ ಮತ್ತ ಫಂಕ್ಷನಿಗೆ ಹೋಗ್ಬೇಕ್ರಿ ನಾವು. ಸೊ ಈಗ ನಡ್ರಿ, ಈಗ ಮನಿಗೆ ಹೋಗಾಮ್ರಿ.
ಇವಾಗ.
ಅಲ್ಲಿ ನೋಡ್ರಿ, ಅಲ್ಲಿ ಎಲ್ಲರೂ ಕ್ರಿಕೆಟ್ ಆಡಕತ್ತಾರ್ರಿ. ಇದು ನಮ್ಮ ಊರ್ರಿ. ಹಾ, ಆಯ್ತ್ ಬತ್ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನಿ, ನಮ್ಮ ಅರಮನೆ.
ಅಯ್ಯ, ಅರಮನೆ.
ನಮ್ಮ ಅರಮನೆಗೆ ನಾವು ಬಂದ್ವಿ. Welcome ತಾನೇ ಮಾಡ್ಕೊತಾನ, ತಾನೇ ಹಾಯ್ ಮಾಡ್ತಾನ್ರಿ.
Welcome to Ambika Santosh.
ಈಗ ಇದು ನನ್ನ ಕುಟುಂಬ, ಇದು ನನ್ನ ಮನಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾವೀಗ ಎಲ್ಲರೂ ಈಗ ರೆಡಿ ಆಗಿವಿ ನೋಡ್ರಿ. ಈಗ ನಾವ್ ಎಲ್ಲಿ ಹೊಂಟಿವಿ ಅಂದ್ರೆ ನಮ್ಮ ತಂಗಿ ಮನೆಗೆ ಹೊಂಟಿವಿ ನೋಡ್ರಿ ಎಲ್ಲರೂ. ಯಾಕಂದ್ರೆ ನಮ್ಮ ತಂಗಿಯವ್ರು ದೇವ್ರು ಮಾಡಕತ್ತಾರ. ಸೊ ಈಗ ನಾವೆಲ್ಲರೂ ರೆಡಿ ಆಗಿಬಿಟ್ಟಿವಿ ನೋಡ್ರಿ. ಇದು ಮ್ಯಾಟ್ ಲಿಪ್ಸ್ಟಿಕ್ ಹಚ್ಕೊಂಡು ನೋಡ್ರಿ, ಫಸ್ಟ್ ಟೈಮ್ ಹ್ಯಾಂಗೆ ಅನಿಸ್ಲತ್ತದ ಅಂತ ಹೇಳಿ. ಜಾಸ್ತಿನೇ ಡಾರ್ಕ್ ಏನು ಅನಿಸ್ಲತ್ತಿರೋದಂತ ಇವ್ರಲ್ಲತ್ತಾರ. ಬಟ್
ಇಲ್ಲ, ಡಾರ್ಕ್ ಜಾಸ್ತಿ ಇಲ್ಲ.
ಹ್ಞೂ.
ಈಚೆ ಬತ್ತಿನ ಬೆಕ್ಕಿನ ಮಾರಿ ಅಷ್ಟೇ.
ಹೆಂಗೆ ಹೇಳ್ತಾನೆ ನೋಡ್ರಿ. ನಡ್ರಿ ಹೋಗಮ್ ನಡ್ರಿ ಈಗ. ನೋಡ್ರಿ, ನಾವು ಚೌಡಾಪುರ್ ಬಂದೀವಿ. ಇವಾಗ ಸಂತೋಷ್ ಏನೋ ತರ್ತೀನಿ ಅಂತ ಹೋಲತ್ತಾರ. ಈಗ ಚಿಕ್ಕು ಮಿಕ್ಕುನ ಈಗ ಬೇಕ್ರಿದಾಗ ಹೋಗಿ ಏನಾರ ಸಾಮಾನು ತೊಗೋತೀರಿ ತಂಗಿ ಸಲುವಾಗ. ಬರೀಗ ಬಡ ಬಡ ಹೋಗಕ್ಕಿನ ಸಲುವಾಗಿ ಸಾಮಾನು ತಗೋ.
ಈಗ ನೋಡಿ, ಏನೋ ಬೇಕ್ರಿದಾಗ ಬಂದೀವಿ. ಈಗ ನೋಡಿ ಗಾಯ್ಸಿ, ಈಗ ನಾವು ಬ್ರೆಡ್ ಮತ್ತು ಖಾರ ತರತ್ತೀವಿ. ಯಾಕಂದ್ರೆ ನಾವು ನಮ್ಮ ಮೋಸ ಮನೆಗೆ ಹೋಗ್ಲತ್ತೀವಿ.
ಈಗ ಐಸ್ ಕ್ರೀಮ್ ಅದು ತಗೋಬೇಕಂದ್ರೆ ಎಲ್ಲ ಮೆಲ್ಟ್ ಆಗ್ಬಿಡ್ತದ್ರಿ. ಮನೆಗೆ ಹೋಗತ್ತನ.
ಖಾನ ತಿಂತೀವಲ್ಲ, ತಿಂತೀವಿ.
ಸಲುವಾಗಿ ಹೇಳತ್ತೀನಿ.
ಅಚ್ಚಾ, ನಾ ನಮಗ್ ಸಲುವಾಗಿ ಬಿ ತಗೋ. ನೋಡ್ರಿ ಗಾಯ್ಸ್.
ನನಗೆ ಯಾವ ಪೇಡ ಇಷ್ಟ ಹೇಳಿ.
ಇದೆಲ್ಲ ನನಗೆ ಬಿ. ಯಾರ್ಯಾರು ಇದು ತಿಂದಿರಿ ಕಮೆಂಟ್ ಮಾಡ್ರಿ.
ಸಚಿನ್ ಚಾಚು ಮನ್ಯಾಗ ಹೆಂಗ್ ಮಾಡ್ತಿದಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಾಡಿ.
ನೋಡ್ರಿ ಗಾಯ್ಸ್, ಇಲ್ಲಿ ಇದು ನಿಂಬು ಫ್ಲೇವರ್ ಅದ, <laughs> ಫಸ್ಟ್ ಟೈಮ್ ನೋಡೀನಿ. ಇದು ಚೋಕೋಬಾರ್ ಅದ, ಇದು ಪಿಸ್ತಾ ಅದ, ಅದು ಬಿ ಹಾ ಪಿಸ್ತಾ ಅದ, ಆ ಪಿಸ್ತಾ ಅದ, ಪಿಸ್ತಾ ಫ್ಲೇವರ. ಎಲ್ಲ ಕೋನ್ಗಳವ. ಅಲ್ಲಿ ಡೈರಿ ಮಿಲ್ಕ್ ಅವ.
ನೋಡ್ರಿ, ಇಲ್ಲೆಲ್ಲ ಸ್ವೀಟ್ಸ್ ಅವ. ನಮ್ಮ ಕಡೆ ಬೇಕ್ರಿ ಹಿಂಗವ. ಬ್ರೆಡ್, ಖಾರ ಮತ್ತಂದ್ರೆ ಲಡ್ಡು ತಗೊಲತ್ತೀವಿ ನೋಡ್ರಿ. ಈಗ ಸ್ವೀಟ್ ತೊಗೊಂಡಿವಿ, ಖಾರ ಬ್ರೆಡ್ ತೊಗೊಂಡು, ಇವ ತೊಗೊಂಡು, ಇದು ತೊಗೊಂಡು, ನೀವು ಲಾಸ್ಟಿಗೆ ತೊಗೊಂಡೇ ಬಿಟ್ಟು ನೋಡ್ರಿ ಐಸ್ ಕ್ರೀಮ್ ಆಗ. ನೋಡ್ರಿ, ಈಗ ಒಂದು ಐಸ್ ಕ್ರೀಮ್ ತಿನ್ನಕ್ ಜಲ್ ಜಲ್ ತಿನ್ನೋ, ನಂಗೆ ಅದಕ್ಕೆ ಕೊಡ್ಸಕ್ ಆಗವಲ್ಲ ಅನ್ಸ್ಲತ್ತೀನಿ. ಅಲ್ಲಿ ಎಲ್ಲರೂ ಊಟ ಸಲುವಾಗಿ ಕುಂತಾರ. ಒಂದು ಐಸ್ ಕ್ರೀಮ್.
ನಾ ತಿಂತೀನಪ್ಪ.
तुम्हारे मम्मी को फोन करता हूँ, तुम्हारे मम्मी बोलते कभी स्कूल में है, कभी कहीं है, कभी कहीं है।
ನಮ್ಮ ಪುಪ್ಪಾಜಿ ಹೇಳ್ತಾರೆ, ಅವ್ರು ಫೋನ್ ಮಾಡಿದಾಗ ಸ್ವಲ್ಪ ಕರೀ, ನಾವು ಯಾವಾಗಲೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇರ್ತೀವಿಲ್ಲ. ಸೊ ಈಗ ನಾವು ನಮ್ಮ ತಂಗಿ ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ನಮ್ಮ ತಂಗಿಯವ್ರು ದೇವ್ರು ಮಾಡ್ಯಾರಿ, ನಮ್ಮ ತಂಗಿ ಕುರಿ ಕೊಯ್ದಾರ್ರಿ. ಸೊ ಈಗ ಇವೆಲ್ಲರೂ ಊಟದು ಮಾಡ್ಬೇಕ್ರಿ. ಈಗ ನಾ ಏನಂತಾರೆ, ಸಾಡು ಸಾಡು ಜೊತೆ ಊಟ ಮಾಡ್ಬೇಕಂತ ಕೆಸಿನ ಸುನೀಲು ವೇಟ್ ಮಾಡತ್ತಾನ್ರಿ ಸಂತೋಷ್ ಅಂದು. ಸೊ ಇವನು ಒಬ್ಬ, ಅವನು ಒಬ್ಬ, ಇಬ್ರು ಒಬ್ಬೊಬ್ರೆ ಹರ.
में बुलाओ ना।
ಆಜೋ ಆಜೋ ಬೇಸಮ್ಮ ಆಜೋ ಕಾಯಿ.
ಕೊನಿ ಬಾ ಜೋ.
ಅವ್ರ ಮನೆಗೆ ಬಂದು ಅವನಿಗೆ ಜೋ ಅಂತ ಹಿಂಗನ ನೋಡಿ. ಆಜು ಆಜು ಅದ ಬೇಸ್ ಆಜು.
उसको चॉकलेट।
ಊಟದು ಮಾಡ್ಬೇಕಲ್ಲತ್ತೀವಿ ನೋಡ್ರಿ. ಈಗ ಹೊಂಟಾರಿ ನಮ್ಮ ಜಿಜು ಅವರು, ಸುನಿಲ್ ಅವ್ರಿ. ಬರೀಗ ಊಟ ಮಾಡ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ. ಇದು ನನ್ನ ಪ್ಲೇಟ, ಇದು ನಮ್ಮ ಇಕ್ಕೊಂದು, ಇದು ನಮ್ಮ ಸಾಬರ್ದು. ಸೊ ಈಗ ನಾವೆಲ್ಲರೂ ಊಟ ಮಾಡತ್ತೀವಿ. ಸಂತೋಷ್, ಅದು ಸರ್ಸ್ ಬಿರಿಯಾನಿ. ಸಂತೋಷ್, ಅದು ಬಿರಿಯಾನಿ ಸರ್ಸ್.
ತೆಗಿಯೋದು. ಇಲ್ಲಿ ನೋಡ್ರಿ, ಮಟನ್ ಬಿರಿಯಾನಿನೂ ಅದ ರೀ. ಬರೀಗ ಊಟ ಮಾಡಾಮಿ. ಊಟ ಮಾತ್ರ ಮಸ್ತ್ ಆಗ್ಯದ್ರಿ. ಇದು ಇದಕ್ಕಂತೀವಿ ನಾವು ಸೊಳೈ ಟೈಪ್ ಅಂತೀವಿ ರೀ. ಮಟನ್ ಎಲ್ಲ, ಸ್ಯಾಲೆಡ್ ಅದು ಎಲ್ಲಕ್ಕಿಂತ ಸ್ಪೆಷಲ್ ಇದು ರೀ. ಸಂತೋಷ್ ಅವ್ರೆ, ನಿಮ್ಗೋಸ್ಕರ ಅದ ನೋಡಿ. ಇದು ನಮ್ಮ ತಂಗಿ ತಂದು ಕೊಟ್ಟಾರ. ಸೊ ಪಲ್ಯ ಊಟ ಮಾತ್ರ ಸಖತ್ತಾಗ್ಯದ, ಸೂಪರ್ ನೋಡಿ. ಭಾಳ ದಿನ ಇತ್ತು ಪವನಂಗ್ ಯಾರು ನೋಡಿಲ್ಲ, ಪವನಂಗ್ ನೋಡ್ಕೊಂಡ್ಬಿಡಲ್ಲ. ಹ್ಯಾಂಡ್ಸಮ್ ಬಾಯ್ ಇಲ್ಲೇ ಏನರಿ. ಉಳ್ದವ್ರೆಲ್ಲರೂ ಜಲಸಿ ಫೀಲ್ ಮಾಡತ್ತಾರಿ, ಯಾಕೆ ತೋರ್ಸಲಾಗಿದೆ ಅಂತ. ಏ, ಈ ಕಡೆ ತಿರುಗಿಸು. ಉಳ್ದವ್ರು ಜಲಸಿ ಫೀಲ್ ಮಾಡ್ತಾರೆ, ಅವ್ರಿಗೆ ಎಲ್ಲರಿಗೆ ಆಮೇಲೆ ತೋರಿಸ್ತೀನಿ ಅಂದ್ರೆ ಅವ್ರಿಗೂ ಜರ ಹೇಳಿದ್ರೆ ಹ್ಯಾಂಡ್ಸಮ್ ಅಲ್ಲ ನಮ್ಮ ತಮ್ಮದವ್ರಿಗೆ. ಇಲ್ಲಾಂದ್ರೆ ಮತ್ತೆ ನೀವು ಜಡಿತಾರೆ ಎಲ್ಲರೂ.
ಫ್ರೆಂಡ್ಸ್, ಈಗ ಕೂಡ್ಲಿತ್ತ ನೋಡ್ರಿ ಥಮ್ಸ್ ಅಪ್.
ನೋಡ್ರಿ, ಈಗ ಊಟ ಆಗ್ಯದ್ರಿ ಮಸ್ತ್ ಅನ್ನತ್ತ. ಸೊ ನಮ್ ತಂಗಿ ನೋಡ್ರಿ ಈಗ ಕೂಲ್ ಡ್ರಿಂಕ್
अच्छा, ಕೊಚ್ಚರೆ. अच्छा, ಕೊಚ್ಚ.
ಕೊಡುವರಿ.
ನೋಡ್ರಿ ಮಾಮ ತೋರಾರ.
ಪ್ರವೀಣ ಇಲ್ಲಿ.
अच्छा, ಕಚರೆ ನಾಣಕೆ.
ಕೊಡು ರಾಕೇಶ್ ಅಲ್ಲ.
ನಾಣಕ, ನಾಣಕ.
ಸೊ ಈಗ ಮಸ್ತ್ ಅನ್ನತ್ತ ಕೂಲ್ ಡ್ರಿಂಕ್ ಪಾರ್ಟಿ.
ನಾಣಕ ಕಚರೆ.
ಅಂದರೆ
ಹಾ, ಓಕೆ.
ನೋಡ್ರಿ, ಇವ್ರು ಬಿ ಸ್ಮಾರ್ಟ್ ಬಾಯ್ ಅರ ನೋಡ್ರಿ. ಇವ್ರು ಸ್ಮಾರ್ಟ್ ಬಾಯ್ ಅರ.
ಬಾಯ್.
ಹಾ.
ದಾರು ಇಲ್ರಿ.
ದಾರು ಸವಾರ ಪರ. ಅತ್ ಮತ್ತೆ
ನಮ್ ಪೂಪ ಫುಲ್ ಇದು. ಏ, ಅಲ್ಲಿ ಇದು ತಗೋ, ನಮ್ ಪುಪ್ಪಾಜಿಗ್ನು ತಗೋ. ಸುನಿಲ್ ಅವ್ರ ಪಪ್ಪ ರೀ ಇವರು.
ಏ, ಹಮಾರ್ ದೋರ್ ಲಗೆ.
ಏ, ಏನು ತೋ ಇರ್ಲ ರೀ.
ಮಾರ್ ಜಮಾಯಿ ರೇ.
ಏ ಅರುಣ, ಏ ಅರುಣ, ಎತ್ತ.
पापा, इधर देखो.
ಎತ್ತ ಎತ್ತ ಅದು. ನೋಡ್ರಿ, ಈಗ ನಮ್ಮ ಕಾಕೋರ್ ಮನೆಗೆ ಬಂದೀವ್ರಿ. ನಾವು ಈಗ ಇಲ್ಲೇ ಮಕ್ಕೋತೀವಿ. ನಮ್ಮ ಕಾಕಿಯವ್ರದ್ದು ಆಪ್ರೇಷನ್ ಆಗ್ಯದ, ಈಗ ಅವ್ರಿಗೂ ಆರಾಮಿಲ್ಲ. ಇಬ್ರು ಪೇಷಂಟ್, ಕಾಕಿ ಮಗಳು ಇಬ್ರು ಫುಲ್ ಪೇಷಂಟ್ ಆಕೇಸಿನ ಕುಂತೀವ್ರಿ. ಸೊ ನಮ್ಮ ಕಾಕೋರು ಈಗ ಅಲ್ಲೇ ಇದ್ರಾಗ ಆಳಂದಾಗ ನಮ್ಮ ಕಾಕ ಡ್ಯೂಟಿ ಅಲ್ಲೇ ಅದ ರೀ. ಸೊ ಅವ್ರು ನಾಳೆಗೆ ಬರ್ತೀನಿ ಅಂದ್ರೆ ಇವತ್ತು ಬರಲ್ಲ ಅಂದ್ರೆ ಅವರು. ಸೊ ಈಗ ಇಲ್ಲೇ ಮಕ್ಕೋತೀವಿ, ಯಾಕಂದ್ರೆ ಈಗ ನಾನ್ ವೆಜ್ ತಿಂದೀವಿ. <laughs> ನಾನ್ ವೆಜ್ಗೆ ತಿಂದ್ವಾಗ ನಮ್ಮ ಮನ್ಯಾಗ ನೋ ಎಂಟ್ರಿ ಇದೆ. ಯಾಕಂದ್ರೆ ನಮ್ಮ ಊರಾಗ ನಿನ್ನ ತೇರಾಗ್ಯದಲ್ರಿ, ಹಂಗಂತ ಕೇಸಿನ ಕಳಸ ಇಳ್ಸತನ ಏನೂ ತಿನ್ನಪ್ಲೆ ಇದ್ದಿದ್ದಿಲ್ಲ. ಬಟ್ ಈಗ ತಂಗಿ ಮನೆಗೆ ಬಂದೀವಿ ಅಂತ ಕೇಸಿನ ಈಗ ರಾತ್ರಿಗೆ ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಹೋಗಿ ಸ್ನಾನ ಮುಗಿಸ್ಕೊಂಡು ಮುಂದಿನ ಕಾರ್ಯಕ್ರಮಗಳು ಮಾಡೋದ್ರಿ. ಸೊ ಈಗ ಇಲ್ಲಿ ಕೂತೀವ್ರಿ ಎಲ್ಲರೂ ಕಲ್ತು ಕೇಸಿನ. ಇಲ್ಲಿ ನೋಡ್ರಿ, ಎಲ್ಲರೂ ಕ್ರಿಕೆಟ್ ನೋಡ್ಲಕತ್ತಾರ ಕೂತಿ ಕೇಸಿನ. ಫುಲ್ ಬ್ಯುಸಿ ಆಗ್ಯಾರ ಎಲ್ಲರೂ ಕ್ರಿಕೆಟ್ ನೋಡೋದ್ರಾಗ.
ವಿರಾಟ್ ಕೊಹ್ಲಿ
ಈಗ ಇವರೆಲ್ಲರೂ ಕ್ರಿಕೆಟ್ ನೋಡ್ತಾರೆ, ನಾನು ಸುಮ್ಮನೆ ವಿಡಿಯೋ ಎಡಿಟ್ ಮಾಡ್ಕೊ ಹಾಕಲತ್ತೀನಿ. ಒಳಗೆಲ್ಲ ಹಾಸಿಗೆ ಎಲ್ಲ ಹಾಕಿ ಮಾಡ್ಕೆಸ ಬಂದ್ಬಿಟ್ಟೀನಿ ರೀ. ಈಗ ನಾನು ನಿಮಗೆ ಮುಂಜಾನೆ ಸಿಗ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.